ನಾವೆಲ್ಲರೂ ಒಂದೇ ಥರ ಬದುಕೋಣ ಅಂತ ಒಂದು ಮಾತು ಹೇಳಿದ. ಆದರೆ ಇನ್ನೊಂದು ಮಾತು ಹೇಳಿದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಈಗೇನು ಅಪ್ಪ ಗಂಧ ಹೊತ್ಕೊಂಬಂದಲ್ಲ, ಆತ ಮಾಡ್ತಕ್ಕಂಥ ಸೇವಾ ಇಡೀ ಊರಿಗೆನ ಹೌದನ್ನಂಗಾಗೈತಿ. ಯಾಕಂದ್ರೆ ನೀವು ಮಾಡ್ತಕ್ಕಂಥ ಮೊಹರಮು ಸದಿಸಾರನ ನಮ್ಮ ಕುದುರೆಕೋಟಿ ಅಲ್ಲಿ ನಡಿತಕ್ಕಂಥ, ಇಲ್ಲಿ ಕುದುರೆಮೋತಿಯಲ್ಲಿ ನಡಿತಕ್ಕಂಥದ್ದು ಅರ್ಧ ಭಾಗ ನಮ್ಮಲ್ಲಿ ನಡೀತೈತೆ ಅಂತ ಹೇಳಿದ್ರು ನಮ್ಮ ಹುಡುಗ. ಭಾಳ ಸಂತೋಷ ಆತು ನನಗೆ. ಯಾಕಂದ್ರೆ ಚಿಕ್ಕಹಳ್ಳಿ ಚೊಕ್ಕ ಒಂದು ಜಾತ್ರೆ ಮಾಡ್ತಿರಲ್ಲ ಮೊಹರಮ್, ಅದು ದೊಡ್ಡದು. ಯಾಕಂದ್ರೆ ಹಸೇನ್ ಹುಸೇನ್ ಅಂದ್ರೆ ಧರ್ಮದಿಂದ ಬದುಕಿ ಧರ್ಮದಿಂದ ಪ್ರಾಣ ಕೊಟ್ಟಾರ. ಅಂಥದ್ದೊಂದು ಒಳ್ಳೆ ಕಾರ್ಯಕ್ರಮ ನೀವು ಮಾಡ್ತೀರಿ ಅಂದ್ರೆ ಅದು ಭಾಳ ಸಂತೋಷ. ಯಾಕಂದ್ರೆ ಕೆಲವು ಭಾಗದಾಗ ಅಷ್ಟು ಶಕ್ತಿ ಇರೋಲ್ಲ ದೇವರಿಗೆ, ಆದರೆ ಅವರು ಮಾಡ್ತಕ್ಕಂಥ ಸೇವಾದೊಳಗೆ ಆ ಶಕ್ತಿ ತುಂಬಿಕೊಂಡು ನಿಮ್ಮೆಲ್ಲರಿಗೂ ಆತ ಆಶೀರ್ವಾದ ಮಾಡ್ತಾನಂದ್ರೆ ಅದು ದೊಡ್ಡದು. ಅದಕ್ಕೆ ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಮಾನವ ಧರ್ಮ ಭಾಳ ದೊಡ್ಡದಂತ ನಿಮಗೆ ಪದೇ ಪದೇ ಹೇಳಿದೆ. ಮಕ್ಕಳನ್ನ ಒಳ್ಳೆಯ ಶಿಕ್ಷಣ ಕಳಿಸ್ಬೇಕು, ಒಳ್ಳೆ ಮಾರ್ಗ ಕೊಡಬೇಕು. ಯಾಕಂದರೆ ಭೂಮಿ ಹೆಚ್ಚಾಗೋದಿಲ್ಲ, ಭೂಮಿ ಕಡಿಮೆ ಆಕ್ಕೊಂತ ಹೊಕ್ಕವ. ಹೌದಾ? ಈಗ ಸ್ವಲ್ಪ ಇದ್ದು ಪ್ಲಾಟ್ ಮತ್ತೆ ಮುಂದಕ್ಕೆ ಹೋಗ್ತಾವ. ಈಗ ಕೊಪ್ಪಳ ಇಳಕಲ್ಗಡೆ ತನ ಬಂತು, ಈಗ ಬೆಳ್ಕೊಂತ ಉಣ್ಣೋದೇನು ಹೇಳ್ರಿ? ಅದಕ್ಕೆ ನಾವೇನು ಹೇಳೋದಂದ್ರೆ, ಇದ್ರಾಗನ ಒಳ್ಳೆ ಸಂಸಾರ ಕಟ್ಕೊಂಡು ಒಳ್ಳೆ ಸಂಸಾರಕ್ಕೆ ತೊಂದರೆ ಕೊಡ್ಲಾರ್ದಂಗೆ ಬದುಕು ಕಟ್ಕೋಬೇಕು. ಇವತ್ತು ನೋಡು, ಮೊನ್ನೆ ನಮ್ಮ ಗವಿಸ್ವಾಮಿಯವರು ಅತಿ ವಿಜೃಂಭಣೆಯಿಂದ ಇಡೀ ದೇಶಕ್ಕೆ ನಾಡಿಗೆ ಒಂದು ಬೆಳಕಾಗ್ತಕ್ಕಂಥ ಕಾಯಕವನ್ನು ಮಾಡಿದರು, ಕೆಲಸನ. ಅವರು ದೊಡ್ಡವರು, ಅವ್ರು ಏನಾದರೂ ಮಾಡೋಕೆ ಸಾಧ್ಯತೆ ಐತೆ ನಿಮ್ಮ ಸಲುವಾಗ. ಆ ಪುಣ್ಯಾತ್ಮ ಏನೋ ಒಂದು ಮಠಕ್ಕೆ ಬಂದು ಇಡೀ ನಮ್ಮ ಕೊಪ್ಪಳ ಜಿಲ್ಲಾನ ಇಡೀ ಎಲ್ಲ ಕಡೆಗೇನೋ ಒಂದು ಹೌದು ಮಾಡಿದ. ಆದ್ರೆ ಅದ ಧರ್ಮನ ಇವು ನಮ್ಮ ಗುರುಗಳ ಹತ್ರ ಅದಾವು. ನಾವು ಹಂಗೆ ಹಿಂಗೆ ಅನ್ನೋದಿಲ್ಲ. ಇವತ್ತು ನನ್ನ ಕರೆಸಿ ಪ್ರತಿಯೊಂದಕ್ಕೂ ಮುಂದೆ ಬಿಟ್ಟು ಹಿಂಗೆ ಮಾಡಪ್ಪ ಅಂದರು. ನಾನು ಅಂಬಾ ಮಠದಾಗ ಒಂದು ಆಶ್ರಮ ಕಟ್ಟಕತ್ತೀನಿ, ಆತನ ಮುಖಾಂತರನ ಅದನ್ನು ನಾನು ಆತನ ಕೈ ಹಸ್ತದಿಂದ ಕಟ್ಟಿಸ್ತೀನಿ. ಯಾಕಂದ್ರೆ ನಂಗೆ ಪೂಜಾ ಪುನಸ್ಕಾರ ನಾನು ಹಿಂಗೆ ಮಾಡ್ಬೇಕು ಹಿಂಗೆ ಬಿಡ್ಬೇಕು ಅನ್ನೋದು ನನ್ನಲ್ಲಿಲ್ಲ. ಯಾಕಂದ್ರೆ ಶಿವನಾಳ ನಾನಲ್ಲ, ಶಿವ ನಮ್ಮಾಳಾಗ್ಯಾನ. ಹೆಂಗೆ ಶಿವ ನಮ್ಮಾಳಾಗ್ಯಾನ ಅಂದ್ರೆ ಹೇಳು, ಏನಪ್ಪ ಇವ ಹಿಂಗೆ ಮಾತಾಡ್ತಾನ ಅಂತ ನಿಮ್ಮ ತಲೆಯಾಗಿರ್ಬೋದು. ಶಿವನಾಳ ನಾವಲ್ಲ, ಶಿವ ನಮ್ಮಾಳ. ಇದರ ಅರ್ಥ ಏನಂದ್ರೆ, ಕಟ್ಕೊಂಡಂಥ ಹೆಂಡತಿಗೆ ನಾವು ಒಳ್ಳೆ ರೀತಿ ನಡ್ಕೊಂಡಾಗ ಆಕಿ ನಮ್ಮ ದಾರಿ ಕಾಯ್ತಿರ್ತಾಳ. ಹಂಗತಿ ಶಿವಗೆ ನಾವು ಒಳ್ಳೆ ರೀತಿಯಾಗಿ ನಡ್ಕೊಂಡಾಗ ಮಾತ್ರ ನಮ್ಮ ದಾರಿ ಕಾಯ್ತಾನವ. ಅದಕ್ಕೆ ಶಿವ ನಮ್ಮಾಳ ಆಗ್ಬೇಕು, ಶಿವನಾಳ ನಾವು ಆಗ್ಬಾರ್ದು. ನಾವೇನು ಬಯಸ್ತೀವಪ್ಪ ಅಂತಂದರೆ, ಆರೋಗ್ಯ ಕೊಡು, ನಮಗೆ ಸಂಪತ್ತು ಕೊಡು, ನಮಗೆ ನಿನ್ನೊಟ್ಟು ಬದುಕಿಸು ಅಂತ ಅವನು ಕೇಳೋದಿಲ್ಲ. ಶಿವನ ಆಗಲಿ ಅಲ್ಲಾನ ಆಗಲಿ, ಇದು ಏನು ಧರ್ಮ ಅಂದ್ರೆ ಮಾನವ ಧರ್ಮ ದೊಡ್ಡದು ಅನ್ನೋಕ ಮೂರೊತ್ತು ಅವರು ನಮಾಜ್ ಮಾಡ್ತಾರ, ಮೂರೊತ್ತು ನಮ್ಮ ಸ್ವಾಮಿಗಳು ತ್ರಿಕಾಲ ಪೂಜೆ ಮಾಡ್ತಾರ. ತಿಳಿತಾ? ಅವ್ರು ಐದು ಹೊತ್ತು ಮಾಡ್ತಾರೋ, ಇವ್ರು ಮೂರು ಹೊತ್ತು ಮಾಡ್ತಾರೋ, ಆದ್ರೆ ನಾವು ಹುಟ್ಟಿದಂಥ ಮಾನವ ನಮ್ಮ ಋಣ ತೀರಿಸ್ತೀವಪ್ಪ ನಿನಗಂತ ಪೂಜೆ ಮಾಡ್ತಾರೆ. ಆದ್ರೆ ವರ ಕೊಡೋ ಅಂತ ಪೂಜೆ ಮಾಡಲ್ಲ. ಅದನ್ನ ನಮ್ಮಲ್ಲಿ ಏನು ತಿಳ್ಕೊಂಡ್ಬಿಡ್ತೀವಿ, ದೇವ್ರ ಗುಡಿ ಹೋಗೋರಾಗ ನನ್ನ ಮಗ ವಿದ್ಯಾಭ್ಯಾಸ ಕೊಡು, ನಮ್ಗೆ ಹೊಲ ಬೆಳೆ, ನಮ್ಗೆ ಆರೋಗ್ಯ ಕಾಪಾಡು, ನಮ್ಮನ್ನ ಅಷ್ಟೇ ಚೊಕ್ಕಡ ಅಂತ ಅಷ್ಟೇ ಬಿಡ್ತೀರಿ ನೀವು. ಆದ್ರೆ ಅದನ್ನ ಏನೈತಂದ್ರ ಹುಟ್ಟಿದ ಒಂದು ಮಾನವ ನಿನ್ನ ಋಣ ತೀರಿಸ್ತೀವಂತ ಪೂಜೆ ಮಾಡ್ತಾರ. ಯಾವ ದೇವರು ವರ ಕೊಡುವಂಥದ್ದು ಇಲ್ಲ. ನಿಮ್ಮಲ್ಲೇ ನಿಮ್ಮ ಭ್ರಮೆಯನ್ನು ತಗೊಂಡೋಗಿ ಆತಗೆ ಹಾಕೊಂಡು ದಿಕ್ಕನ್ನು ತಪ್ಪಿಸ್ಕೊಂತೀರಿ. ಆದ್ರೆ ನಮ್ಗೆ ಜೀವ ಕೊಟ್ಟ ನನಕ ನಾವು ಪೂಜಾ ಪುನಸ್ಕಾರ ಮಾಡಿ ಸಂಸ್ಕಾರ ಬೆಳೆಸ್ತೀವಿ. ಸಂಸ್ಕಾರ ಅನ್ನೋದ ಒಂದು ದೇವರು. ಆಚಾರ ವಿಚಾರ ಏನು ಸಂಸ್ಕಾರ ಅದಾವಲ್ಲ, ಮಾರ್ಗ ಕೊಡುತ್ತೆ ಅಷ್ಟೇ. ಆದ್ರೆ ಯಾರೂ ದೇವರನ್ನು ಕಂಡಿಲ್ಲ. ದೇವರು ನಿರಾಕಾರ ವಸ್ತು. ಯಾರ ಕಂಡಿರಾ? ಯಾರ ಮಾತಾಡ್ತೀರಾ? ಇಲ್ಲ. ಅದಕ್ಕೆ ದೇವರು ನಿರಾಕಾರ ವಸ್ತು. ಅದು ಸಂಸ್ಕಾರ ಕೊಡ್ತಕ್ಕಂಥ ಶಕ್ತಿ. ಅದು ಆಕಾರ ಇಲ್ಲ ಅದಕ್ಕೆ. ಅದಕ್ಕೆ ಹೌದಂದ್ರೆ ಹೌದು, ಇಲ್ಲಂದ್ರೆ ಇಲ್ಲ. ಅದಕ್ಕೆ ನಾವು ಶಿವ ಅಂತೀವಿ. ಅದಕ್ಕೆ ಒಳ್ಳೆ ಒಂದು ಮಾರ್ಗ, ಒಳ್ಳೆ ಒಂದು ರೀತಿ ಒಳಗೆ ನಡ್ಕೊಂಡ್ರೆ ನಿಮ್ಗೆಲ್ಲರಿಗೂ ಸಂಪತ್ತನ್ನು ಆ ಪರಮಾತ್ಮ ಕೊಡಲಿ ಅಂತ ಹಾರೈಸಿ, ಇವತ್ತು ಇವರೆಲ್ಲರ ಬಗ್ಗೆ ನಾ ಹೇಳೋದು ದೊಡ್ಡದು. ಯಾಕಂದ್ರೆ ನನ್ನ ಬಾಯಾಗ ಬರ್ತಕ್ಕಂಥ ಶಬ್ದ ಅಷ್ಟು ಸುಲಭ ಅಲ್ಲ. ನಮ್ಮ ದಯ ಅಂತ ಬಂದು ನಾವು ಶರಣ ಆದ್ವಿ ಅಂದ್ರೆ ದೇವ್ರು ಕೂಡ ಮಾತಾಡತ್ತೆ. ಹೌದಾ? ನಮ್ಮಲ್ಲಿ ದಯ ಅಂತ ಹುಟ್ಟಬೇಕು. ಹಂಗತಿ ನಿಮ್ಮಲ್ಲಿ ದಯ ಅಂತ ಹುಟ್ಟುತ್ತದೆ. ಇದನ್ನ ನೋಡಿ ನಾವು ಯಾರಿಗೂ ದಯ ಪಯ ಅನ್ನಂಗಲ್ಲ. ಯಾಕಂದ್ರೆ ಹೇಳ, ಅಷ್ಟು ಅದ್ಭುತ ಆದಂಥ ವ್ಯಕ್ತಿತ್ವ ಐತೆ. ಅದಕ್ಕೆ ದಯ ಅಂತ ಬಂದೀವಿ. ನಿಮ್ಮಲ್ಲಿ ಆ ದಯ, ಆ ಪರಮಾತ್ಮ ನಿಮ್ಮೆಲ್ಲರಿಗೂ ಅಲ್ಲ ಶಿಶುನಾಳ ಶರೀಫಜ್ಜ, ಆ ಮರುಳಸಿದ್ದ ಮಕ್ಕಳು ಮರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಹುಟ್ಟತಕ್ಕಂಥ ಮಕ್ಕಳು ಚೆನ್ನಾಗಿ ಹುಟ್ಟಲಿ, ನಡೀತಕ್ಕಂಥ ಕಾರ್ಯಕ್ರಮ ಮುಂದಿನ ವರ್ಷ ಹೆಚ್ಚಿಗೆ ನಡೀಲಿ. ಆ ಪರಮಾತ್ಮ ನನಗೇನಾರ ಸಹಾಯ ಕೊಡು ಅಂದ್ರೆ ನಾನು ಮುಂದುವರ್ಸಲಿ. ನಾನೇ ನಮ್ಮ ಅಪ್ಪನ ಮೇಲೆ ಕೊಡಲ್ಲ, ಯಾರೋ ಭಕ್ತರು ಕೊಡ್ತಾರ, ನಾನು ಸಹಕಾರ ಕೊಡ್ತೀನಿ. ಸರಿಯಾ?